ಹಾಯ್ ಹಲೋ ಫ್ರೆಂಡ್ಸ್, ಶುಭೋದಯ. ಇದು ನಮ್ಮ ಟ್ರಿಪ್ಪಿಂದ ಎರಡನೇ ದಿನ ಐತಿ. ಸೊ ನಿನ್ನೆ ನಾವೆಲ್ಲರೂ ಫುಲ್ ಸುಸ್ತಾಗ್ಬಿಟ್ಟಿದ್ವಿ ಅಂಥೇಳಿ ದೇವಸ್ಥಾನನಾಗ ಊಟ ಮಾಡ್ಕೊಂಡು ಹೋಗಿ ಮಲ್ಕೊಂಡ್ಬಿಟ್ವಿ. ಸೊ ಇದು ಬೆಳಿಗ್ಗೆ ನಾವು ಬರೋಬ್ಬರ್ ಮೂರು ಗಂಟೆಗಂದ್ರೆ ಎದ್ದೀವಿ. ಯಾಕಂದ್ರೆ ಬಿಸಿನೀರು ಮೂರುವರೆಲಿಂದ ನಾಲ್ಕೂವರೆ ಮಟ ಅಷ್ಟ ಬರ್ತೈತಿ, ಆಮೇಲೆ ಬಿಸಿನೀರು ಬಂದ್ ಮಾಡಿಬಿಡ್ತಾರೆ. ಸೊ ಇಲ್ಲಂತೂ ಭಾಳ ಚಳಿ ಇತ್ತು. ಸೊ ನಾವೆಲ್ಲರೂ ಬೆಳಿಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನಕ್ಕೆ ಹೊಂಟೀವಿ. ಇಲ್ಲಿ ಬೆಳಿಗ್ಗೆ ಐದು ಗಂಟೆಗನ ಪೂಜೆ ಶುರು ಆಗ್ತೈತೆ ಅಂತ ಹೇಳಿದ್ರ. ಸೊ ನೋಡ್ಬೋದು ನೀವು, ನಾವೆಲ್ಲರೂ ಟೆಂಪಲ್ ಒಳಗೆ ಹೋಗಾಕತ್ತೀವಿ. ಯಾಕಂದ್ರೆ ಟೆಂಪಲ್ ಒಳಗೆ ಒಂದು ಸರ್ತಿ ಹೋದ್ವಿ ಅಂದ್ರೆ ಮೊಬೈಲ್ ಅಲೋ ಮಾಡಂಗಿಲ್ಲ. ಹಿಂದಿನ ದಿನ ಬಂದು ಸ್ಟೇ ಮಾಡಿದವ್ರು ಎಲ್ಲರೂ ಬೆಳಗಿನ ಪೂಜೆಗೆ ಹೋಗ್ತಾರೆ. ಈ ಟೈಮ್ನಾಗ ಏನಂದ್ರೆ ಎಲ್ಲಾರ್ದು ಹೆಸರಿಲ್ಲಿ ಬರ್ಕೊಂಡು ಪ್ರತಿಯೊಬ್ಬರ ಹೆಸರಿನ ಮೇಲೂ ಅರ್ಚನೆ ಮಾಡ್ತಾರೆ. ಬೆಳಿಗ್ಗೆನ ಪೂಜೆಗೆ ಹೋಗೋದ್ರಿಂದ ನೀವು ಒಳ್ಳೆ ರೀತಿಯೊಳಗೆ ದೇವ್ರ ದರ್ಶನ ಮಾಡ್ಕೋಬೋದು. ನಮ್ಮಮ್ಮ ಉಡಿ ತುಂಬಿಸ್ತೀನಿ ಅಂತ ಹೇಳಿ ಹರಕೆ ಹೊತ್ಕೊಂಡಿದ್ರ. ಸೊ ನಾನು ಸಂತು ಸೇರಿ ಇಲ್ಲಿ ಉಡಿ ತುಂಬಿಸಿದ್ವಿ ದೇವ್ರಿಗೆ. ನಮಗೆ ಭಾಳ ಖುಷಿ ಆಗತೈತಿ. ಹಿಂದೆ ಈ ಊರೊಳಗೆ ಶೇಷಪ್ಪ ನಾಯಕ ಅನ್ನೋರೊಬ್ರು ಇರ್ತಾರೆ. ಅವ್ರ ಆ ಸ್ಥಳದೊಳಗೆ ಚೌಡಿ ಅನ್ನೋ ಹೆಸರಿಂದನ ಪೂಜೆ ಮಾಡ್ಕೊತ ಬರ್ತಿರ್ತಾರೆ. ಒಂದು ದಿವ್ಸ ಅವ್ರ ಬೇಟೆಗೆ ಹೋದಾಗ ಏನಾಗ್ತೈತಂದ್ರೆ ಅವ್ರ ದಾರಿನ ತಪ್ಪಿಸ್ಕೊಂಡು ಬಿಡ್ತಾರೆ. ಸಂಜೆ ಆಗಿರ್ತೈತಿ, ಅವ್ರಿಗೆ ಭಯ ಆಗ್ತಿರ್ತೈತಿ. ಆ ಟೈಮ್ನಾಗ ಅವ್ರಿಗೊಂದು ಬೆಳಕು ಕಾಣಿಸ್ತೈತಿ. ಅದನ್ನ ನೋಡಿ ಅವ್ರು ಇನ್ನೂ ಜಾಸ್ತಿ ಗಾಬರಿಗೊಂಡ ಚೌಡಮ್ಮ ಕಾಪಾಡು ಕಾಪಾಡು ಅಂತ ಹೇಳಿ ಕೂಗ್ತಾರೆ. ಆವಾಗ ಅವರು ಮೂರ್ಛೆಗೊಂಡು ಕೆಳಗೆ ಬೀಳ್ತಾರೆ. ಆಮೇಲೆ ಸ್ವಲ್ಪ ಹೊತ್ತು ಅವ್ರು ತಮ್ಮನ್ನು ತಾವು ಸುಧಾರಿಸ್ಕೊಂಡು ಹಂಗೆ ಕಣ್ಣು ಬಿಟ್ಕೊಂಡು ನೋಡ್ಬೇಕಾದ್ರೆ ಅದ್ರೊಳಗಿಂದ ಒಂದು ಮಧುರವಾದ ಧ್ವನಿ ಕೇಳಿಸ್ತೈತಿ, ತಾಯಿ ಮಾತಾಡೋ ರೀತಿ. ನಾನು ನಿನ್ನನ್ನು ಕಾಪಾಡ್ತೀನಿ, ಭಯ ಪಡಕ್ಕೆ ಹೋಗಬೇಡ, ನಾ ಇಲ್ಲೇ ನೆಲೆಸ್ತೀನಿ ಅಂತ ತಾಯಿ ಹೇಳ್ತಾರೆ. ಆಮ್ಯಾಗ ಅವ್ರು ತಮ್ಮನ್ನು ತಾವು ಸವರಿಸ್ಕೊಂಡು ತಮ್ಮ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಏನಾಯ್ತು ನನ್ನ ಜೊತೆ ಅಂಥೇಳಿ ಪೂರಾ ನೆನ್ಸ್ಕೋತಾರೆ. ಅದ್ರವ್ರಿಗೆ ಏನೂ ನೆನಪಾಗಂಗಿಲ್ಲ. ಆಮ್ಯಾಗ ವಾಪಸ್ ಅವ್ರು ಮತ್ತೆ ಅದ ಪ್ಲೇಸಿಗೆ ಬಂದು ನೋಡಿದಾಗ ದೇವ್ರು ಅಲ್ಲೇ ಇರ್ತೈತಿ. ಇಲ್ಲೊಂದು ಗುಡಿ ಕಟ್ಸಿ ನನಗೆ ಪೂಜೆ ಮಾಡಿರಿ ಎಂಬುದಾಗಿ ಚೌಡಮ್ಮ ಹೇಳ್ತಾರೆ ಅಲ್ಲಿ. ಅಲ್ಲಿಂದ ಈ ದೇವಸ್ಥಾನದ ಪೂಜಾ ಕೈಂಕರ್ಯಗಳು ಶುರುವಾಗಿದ್ವ. ಇವತ್ತಿನ ಮಟಾನು ನಡ್ಯಾಕತ್ತಾವ. ಆ ಚೌಡೇಶ್ವರಿ ನಿಮ್ಮನ್ನೆಲ್ಲರನ್ನೂ ಕಾಪಾಡಲಿ. ಇಲ್ಲಿಂದ ನೆಕ್ಸ್ಟ್ ನಾವು ಕೊಲ್ಲೂರು ಮೂಕಾಂಬಿಕೆಗೆ ಹೋಗಾಕತ್ತೀವಿ. ಸೊ ನೋಡ್ಬೋದು, ಆಲ್ಮೋಸ್ಟ್ ನಾವು ರೀಚ್ ಆಗೀವಿ. ಇದು ದೇವಸ್ಥಾನ ಭಾಳ ಚಂದ ಐತ್ರಿ, ನನಗೆ ಭಾಳ ಇಷ್ಟ ಆಗ್ತೈತಿ ಇದು ಟೆಂಪಲ್. ಇಲ್ಲಿ ಏನಂದ್ರೆ ನಾವಿಲ್ಲಿ ಹೋಗಾಕ ಶುರು ಮಾಡ್ತೀವಲ್ಲ, ಸೊ ಲೈನ್ ಒಳಗೆ ಹೋಗ್ಬೇಕು, ಭಾಳಷ್ಟು ಮಂದಿ ಇರ್ತಾರೆ. ಬಟ್ ಇಲ್ಲಿ ಲೈನ್ ಗುಂಟ ನೋಡ್ರಿ, ಇಲ್ಲಿ ದೀಪಗಳನ್ನ ತೂಗು ಹಾಕ್ಯಾರ. ಈ ದೀಪಗಳನ್ನೆಲ್ಲ ಹೊತ್ತಿಸ್ತಾರ. ಭಾಳ ಚಂದ ಅನಿಸ್ತೈತಿ ಈ ದೇವಸ್ಥಾನದೊಳಗೆ. ಹಿಂದೆ ಕೌಮಾಸುರ ಅಂತ ಒಬ್ಬನೇ ಇರ್ತಾನ. ಅವನ ಅಜೇನಾಗ್ಬೇಕಂತ ಹೇಳಿ ಪಾರ್ವತಿ ದೇವಿನ ಬೇಡ್ಕೊಂಡು ತಪಸ್ಸು ಮಾಡ್ತಾನ. ಬಟ್ ಆತನ ದುಷ್ಟ ಗುಣಗಳನ್ನು ಅರ್ಥಂತ ದೇವಿ ಏನು ಮಾಡ್ತಾಳೆ, ಪ್ರತ್ಯಕ್ಷ ಆಗದ ಟೈಮ್ ಒಳಗೆ ಆತನನ್ನು ಮೂಕನನ್ನಾಗಿ ಮಾಡಿಬಿಡ್ತಾಳೆ. ಅದಕ್ಕೆ ಇಲ್ಲಿ ಮೂಕಾಸುರ ಅಂತ ಹೇಳಿ ಅವನಿಗೆ ಹೆಸರು ಬರ್ತೈತಿ.
ಆದರೂ ಅವ್ನು ತನ್ನ ಮೊಂಡತನದನ್ನ ಅಥವಾ ದುಷ್ಟತನನ ಬಿಡ್ಲಾರ್ದ ಜನರಿಗೆಲ್ಲ ತೊಂದರೆ ಕೊಡ್ತಿರ್ತಾನೆ. ಅದಕ್ಕಂತ ಹೇಳಿ ಪಾರ್ವತಿ ದೇವಿ ಆತನನ್ನು ಸಂಹಾರ ಮಾಡಿ ಇಲ್ಲಿ ಮೂಕಾಂಬಿಕೆಯಾಗಿ ನೆಲೆಸ್ತಾಳ. ಪಾರ್ವತಿ ದೇವಿಗೆ ಅರ್ಪಿತ ಆದಂಥ ಏಕೈಕ ದೇವಾಲಯ ಅಂದ್ರೆ ಇದು ಕೊಲ್ಲೂರು ಮೂಕಾಂಬಿಕಾ ದೇವಾಲಯ. ಇಲ್ಲಿ ದೇವರನ್ನ ಸಾಕ್ಷಾತ್ ವಾಗ್ದೇವಿ ರೂಪದ್ನ್ಯಾಗ ಪೂಜಿಸ್ತಾರ. ಅಂದ್ರೆ ಅಕ್ಷರದ ಮಾತೆ ಅಂತ ಹೇಳಿ ಪೂಜಿಸಲ್ಪಡ್ತಾಳ. ಕೊಲ್ಲೂರದ ಮತ್ತೊಂದು ದಂತಕಥೆ ಏನಂತಂದ್ರೆ, ಆದಿ ಶಂಕರಾಚಾರ್ಯ ಸರಸ್ವತಿದ ಮಹಾಭಕ್ತ ಅಂತ ಹೇಳಿ ನಮ್ಗೆಲ್ಲರಿಗೂ ಗೊತ್ತೈತಿ. ಸೊ ಒಂದಿನ ಏನಾಗ್ತೈತಿ, ದೇವರ ಆತನ ಭಕ್ತಿಗೆ ಮೆಚ್ಚಿ ನನಗೊಂದು ದೇವಸ್ಥಾನ ಕಟ್ಟಿಸೆಂಬುದಾಗಿ ಕೇಳ್ತಾರೆ. ಅವಾಗ ಅವರು ಸರಿ ಅಂಥೇಳಿ ಕೇರಳದತ್ತ ಹೋಗ್ಬೇಕಾದ್ರೆ ದೇವ್ರು ಏನು ಮಾಡ್ತಾರೆ, ನಾನು ನಿನ್ನ ಜೊತೆ ಬರ್ತೀನಿ, ಬಟ್ ನೀನು ಮುಂದೆ ನಡಿಬೇಕಾ, ನಾನು ನಿನ್ನ ಹಿಂದಿಂದ ಬರ್ತೀನಿ, ಯಾವುದೇ ಕಾರಣಕ್ಕೂ ನೀ ಹಿಂತಿರುಗಿ ನೋಡಬಾರ್ದು ಅಂಥೇಳಿ ಷರತ್ತು ಹಾಕ್ತಾರೆ. ಸರಿ ಅಂಥೇಳಿ ಆದಿಶಂಕರಾಚಾರ್ಯರು ಮುಂದೆ ಹೋಗ್ತಿರ್ತಾರೆ. ಬಟ್ ಅವ್ರಿಗೆ ಡೌಟ್ ಬರ್ತೈತಿ, ದೇವ್ರು ನನ್ನ ಹಿಂದಿಂದ ನಡ್ಯಾತಾಳೇನಿಲ್ಲ ಅಂಥೇಳಿ ನೋಡ್ತಾರೆ. ನೋಡಿದ ತಕ್ಷಣ ದೇವ್ರ ಕಲ್ಲಾಗಿ ಅಲ್ಲೇನ ನಿಂತು ಬಿಡ್ತಾರೆ. ಅವಾಗ ದೇವಿ ನನ್ನನ್ನು ಕೊಲ್ಲೂರೊಳಗನ ಪ್ರತಿಷ್ಠಾಪನೆ ಮಾಡಂತ ಹೇಳಿ ಹೇಳ್ತಾರ ಅನ್ನೋ ಒಂದು ನಂಬಿಕೆ ಐತಿ. ಈಗ ನೋಡ್ರಿ, ಇಲ್ಲಿ ತುಪ್ಪದ ದೀಪ ತಗೊಂಡೀವಿ ನಾವು. ಅಂದ್ರೆ ಇಲ್ಲಿಂದನ ನಾವು ದೇವ್ರಿಗೆ ಪೂಜೆ ಸಲ್ಲಿಸ್ಬೋದ ಅಥವಾ ಬೆಳಗಿಸ್ಬೋದ. ಯಾಕಂದ್ರೆ ಗರ್ಭಗುಡಿ ಒಳಗೆ ನಾವೇನು ಹೋಗ್ತೀವಲ್ಲ ಆ ಟೈಮ್ನೊಳಗೆ ಇಲ್ಲೂ ಮೊಬೈಲ್ ಅಲೋವಿಲ್ಲ. ಆದಷ್ಟು ದೇವಸ್ಥಾನ ಅದು ಇದು ಅಂಥೇಳಿ ಬಂದಾಗ ನಮ್ದು ಡ್ರೆಸ್ ಕೋಡ್ ಆಲ್ಮೋಸ್ಟ್ ಸಲ್ವಾರರ ಇರಲಿ, ಇಲ್ಲಾಂದ್ರೆ ಸ್ಯಾರಿಯರ ಉಟ್ಕೋರಿ. ಸೀರೆ ಉಟ್ಕೊಂಡ್ರೆ ಹೆಣ್ಮಕ್ಳು ಭಾಳ ಚಂದ ಕಾಣ್ತಾರೆ. ನೀವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಸೀರೆ ತೊಗೊಂಡು ಹೋಗೋದು ಮಾತ್ರ ಮರ್ಯಾಕೆ ಹೋಗಬ್ಯಾಡ್ರಿ. ಎಲ್ಲರೂ ನಾವು ಈ ರಥದ ಕಡೆ ನಿಂತು ಭಾಳಷ್ಟು ಫೋಟೋಸ್ ತಗೊಳಕತ್ತಿದ್ವಿ. ಇದು ರಥ ಭಾಳಷ್ಟು ಚಂದ ಕಾಣ್ತೈತಿ. ಸೊ ನಾವೆಷ್ಟು ಕರೆಕ್ಟ್ ಟೈಮಿಗೆ ರೀಚ್ ಆಗಿದ್ವಿ ಅಂದ್ರೆ ನೋಡ್ರಿ, ನಾವು ದರ್ಶನ ಮುಗಿಸ್ಕೊಂಡು ಬಂದು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಸ್ಕೊಳಕತ್ತಿದ್ವಿ. ಅಷ್ಟ್ರೊಳಗೆ ತಾಯಿದ ಮೆರವಣಿಗೆ ಬರಾಕತ್ತಿತ್ತು. ಸೊ ದಿನ ಈ ಟೈಮ್ ಒಳಗೆ ಬೆಳಗಿನ ಹೊತ್ತೊಳಗೆ ಇಲ್ಲಿ ದೇವ್ರನ್ನ ಪಲ್ಲಕ್ಕಿ ಒಳಗೆ ಇಟ್ಕೊಂಡು ಬಂದ ದೇವ್ರನ್ನ ಸುತ್ತಿಸ್ತಾರ. ಸೊ ನೋಡ್ತಿರ್ಬೋದು ನೀವಿಲ್ಲಿ ವಾದ್ಯಗೋಷ್ಠಿಗಳ ಜೊತೆ ತಾಯಿದ ಇಲ್ಲಿ ಪಲ್ಲಕ್ಕಿ ಉತ್ಸವ ನಡ್ಯಾಕತ್ತೈತಿ. ಇಲ್ಲಿ ಮಾಡಿರುವಂಥ ಊಟ ಅಂದ್ರೆ ಅನ್ನ ತೊಗೊಂಡು ಬಂದ ಇಲ್ಲಿ ನಾಲ್ಕು ಕಲ್ಲುಗಳದಾವ, ಅದ್ರ ಮೇಲೆ ಹಾಕ್ತಾರ. ಸೊ ಫಸ್ಟ್ ಊಟ ನೈವೇದ್ಯವಾಗಿ ಇಲ್ಲೇನ ಸಮರ್ಪಿಸ್ತಾರ.
ಹಾ ಬಂದಾರ.
ಸೊ ಇಲ್ಲಿ ನೋಡ್ರಿ, ಪಲ್ಲಕ್ಕಿ ಒಳಗೆ ದೇವ್ರದ್ದು ಉತ್ಸವ ಮಾಡಾಕತ್ತಾರ. ಸೊ ಇವರು ಆಲ್ಮೋಸ್ಟ್ ನಾಲ್ಕು ರೌಂಡ್ ಇಲ್ಲಿ ಕಂಪ್ಲೀಟ್ ಮಾಡ್ಕೊಂಡು ಬರ್ತಾರ. ಮಾಡ್ಕೊಂಡು ಬಂದ ತಕ್ಷಣ ಈಗ ನಾವು ಫೋಟೋಸ್ ಎಲ್ಲ ತೊಗೊಳಕತ್ತಿದ್ವಲ್ಲ ರಥ, ಅಲ್ಲಿ ಇಬ್ಬರು ಪೂಜಾರಿ ಹೋಗಿ ಅದನ್ನು ಸಿದ್ಧ ಮಾಡ್ಕೊಳಕತ್ತಾರೆ. ಯಾಕಂದ್ರೆ ನೆಕ್ಸ್ಟ್ ದೇವಿ ವಿಗ್ರಹನ ತೊಗೊಂಡು ಬಂದು ಆ ಒಂದು ರಥದೊಳಗೆ ಇಡ್ತಾರ ಅವ್ರೀಗ. ಈಗ ನೋಡ್ಬೋದು ನೀವು, ಇಲ್ಲಿ ವಿಗ್ರಹನ ತೊಗೊಂಡು ಬಂದ ರಥದೊಳಗೆ ಇಡಾತಾರ, ರಥನ ಅವ್ರ ಅಲಂಕರಿಸ್ಯಾರ. ಸೊ ನೋಡ್ಬೋದು ನೀವು ಎಷ್ಟು ಚಂದ ಕಾಣತೈತಲ್ಲ, ಎಷ್ಟು ಜನಕ್ಕೆ ಈ ಸೌಭಾಗ್ಯ ಐತೆ ಹೇಳ್ರಿ. ಯಾರಿಷ್ಟ ಕೆಲವೊಂದು ಟೈಮ್ ನಾವು ದೇವಸ್ಥಾನಕ್ಕೇನೋ ಹೋಗ್ತೀವಿ, ಬಟ್ ಆ ಟೈಮ್ನಾಗ ನಾವು ರೀಚ್ ಆಗಂಗಿಲ್ಲ ಅಥವಾ ಇದು ಮುಗ್ದಿರ್ತೈತಿ. ಬಟ್ ಈ ಟೈಮ್ ನಮಗಿದು ಭಾಳ ಚಲೋ ಸಿಕ್ತು. ಸೊ ನಿಮಗೂ ತೋರ್ಸಕ್ಕೆ ನನಗೊಂದು ಅವಕಾಶ ಸಿಕ್ಕೈತಿ ಇಲ್ಲಿ. ಸೊ ರಥದೊಳಗೆ ಇಟ್ಟು ಇದನ್ನೀಗ ಪೂಜೆ ಮಾಡ್ತಾರೆ. ಇದು ಮೆರವಣಿಗೆ ತೊಗೊಂಡು ಹೋಗ್ತಾರೆ. ಅಂದ್ರೆ ಇದು ರಥಕ್ಕೆ ಇಲ್ಲಿ ಹಗ್ಗಗಳು ಕಟ್ಟಾರ. ಸೊ ಭಕ್ತರೆಲ್ಲರೂ ಸೇರಿ ಇದು ತೇರ್ ಥರ ಎಳಿತಾರೆ ಈಗ ಇದನ್ನು. ಸೊ ಒಂದು ರೌಂಡ್ ಇದನ್ನು ಮುಗಿಸ್ಕೊಂಡು ಬರೋದು ಖರೆಗ್ಲೂ ರೀ ಭಾಳ ಚಲೋ ಅನ್ನಿಸ್ತು. ಇಷ್ಟು ಆರಾಮಾಗಿ ಇಷ್ಟು ಒಳ್ಳೆ ದರ್ಶನ ಎಷ್ಟು ಮಂದಿಗೆ ಸಿಕ್ಕೈತೋ ಏನೋ ಗೊತ್ತಿಲ್ಲ, ಬಟ್ ನನಗೆ ಮಾತ್ರ ಸಿಕ್ಕೈತಿ. ನಾ ಭಾಳ ಖುಷಿ ಅದೀನಿ. ಈಗ ನೋಡ್ಬೋದು ನೀವು, ಎಲ್ಲರೂ ತೇರು ಎಳ್ಯಾಕತ್ತಾರ, ನಾನು ಎಳ್ಯಾಕತ್ತೀನಿ. ಸೊ ಭಾಳ ಖುಷಿ ಆಗಾಕತ್ತೈತಿ. ಎಷ್ಟು ಚಂದ ಅನ್ನಿಸ್ತೈತಲ್ಲ ಈ ಥರ ಒಂದು ಸೇವೆ ಮಾಡೋದ್ರಿಂದ. ಎಷ್ಟು ಜನಕ್ಕೆ ಸಿಗ್ತೈತಿ ಹೇಳ್ರಿ ಇಂಥ ಒಂದು ಸೌಭಾಗ್ಯ. ಸೊ ಇದು ಅಷ್ಟ ದೇವ್ರ ಗುಡಿ ಸುತ್ತ ಒಂದು ರೌಂಡ್ ಹಾಕ್ಕೊಂಡು ಬಂದು ಮತ್ತು ಅಲ್ಲಿ ನಿಂದಿರ್ತೈತಿ. ಎಷ್ಟು ಜನ ಎಳ್ಯಾಕತ್ತಾರ, ಎಷ್ಟು ಜನ ಸೇವೆ ಮಾಡತ್ತಾರ, ಎಷ್ಟು ಮನೋಬಲ ಐತಲ್ಲ. ಏನೇನೆಲ್ಲ ಹರಕೆ ಕಟ್ಕೊಂಡು ಬಂದಿರ್ತಾರೆ, ಎಷ್ಟು ದೂರದಿಂದ ಎಲ್ಲ ಬಂದಿರ್ತಾರೆ. ಇಂಥದ್ದೊಂದು ಏನೋ ನೋಡಿದಾಗ ಅವ್ರ ಮನಸ್ಸಿಗೂ ಎಷ್ಟು ಸಮಾಧಾನ ಅನ್ನಿಸ್ತೈತಿ. ಎಲ್ಲೋ ಒಂದು ಪಾಸಿಟಿವ್ ವೈಬ್ಸ್ ಬರ್ತಾವೆ ನಮಗೆ. ಇದು ದೇವಸ್ಥಾನದೊಳಗೆ ಭಾಳಷ್ಟು ಸಮಯ ಕಳೆದ್ವಿ ನಾವು. ಆಮೇಲೆ ಇಲ್ಲಿಂದ ಹೊರಗೆ ಬಂದು ಹಂಗೆ ಆಟ ಸಾಮಾನು ಅದು ಇದು ಸ್ವಲ್ಪ ನೋಡಿದ್ವಿ. ಸೊ ನಮಗೇನು ಅಂಥ ಪರಿ ಇಷ್ಟ ಆಗಲಿಲ್ಲ, ಯಾಕಂದ್ರೆ ಭಾಳಷ್ಟು ಕಾಸ್ಟ್ಲಿ ಹೇಳಾಕತ್ತಿದ್ರು ಅವ್ರು. ಸೊ ನಾವೇನೂ ತೊಗೊಲಿಲ್ಲ. ಸೊ ದೇವ್ರದ್ದೆಲ್ಲ ದರ್ಶನ ಮಾಡ್ಕೊಂಡು ಸೊ ನೆಕ್ಸ್ಟ್ ನಾವು ಬೆಳಿಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಸೊ ಅದಕ್ಕಂತ ಹೇಳಿ ನಾವು ಮೊದಲು ನಾಷ್ಟ ಮಾಡ್ಕೊಳಕ್ಕೆ ಹೋದ್ವಿ. ನಾಷ್ಟ ಮಾಡ್ಕೊಂಡು ಈಗ ನಾವು ಮುರುಡೇಶ್ವರದ ಕಡೆ ಹೊಂಟೀವಿ. ನೋಡ್ಬೋದು, ಎಲ್ಲರ ಮನಸ್ನ್ಯಾಗೂ ಏನೋ ಒಂದು ಸಂತೋಷ ಐತಿ. ಎಲ್ಲರೂ ಅವ್ರವ್ರ ಧ್ಯಾನದ್ನ್ಯಾಗ ಕುಂತಾರ. ಏನೋ ಒಂದು ಖುಷಿ ಐತಿ, ಸಮಾಧಾನ ಐತಿ. ನಾವು ಅಂದ್ಕೊಂಡು ಬಂದಿದ್ದ ಕೆಲಸಗಳೆಲ್ಲ ಆದ್ವ, ಸಮಾಧಾನದಿಂದ ಬಂದ್ವಿ. ಎಲ್ಲ ಕಡೆನೂ ಒಳ್ಳೆ ದರ್ಶನ ಸಿಕ್ಕತ್ ನಮಗೆ. ಸೊ ಈಗ ನಾವು ಮುರುಡೇಶ್ವರದ ಕಡೆ ಹೊಂಟೀವಿ. ಯಾವಾಗ ಹೋಗಿ ಸಮುದ್ರ ನೋಡ್ತೀವಪ್ಪ ಅಂತ ಅನ್ಸಾಕತ್ತೈತಿ. ಭಾಳ ಎಕ್ಸೈಟೆಡ್ ಅದೀವಿ. ಫ್ಯಾಮ್ಲಿ ಪೂರಾ ಟ್ರಿಪ್ ಹೋಗಿರೋದು ಭಾಳ ಖುಷಿ ಅನ್ನಿಸ್ತೈತಿ. ಮತ್ತೊಂದು ಮೇನ್ ಥಿಂಗ್ ಹೇಳ್ಬೇಕು, ನಮ್ಮ ಡ್ರೈವರ್ ಅಣ್ಣ ಭಾಳ ಚಲೋ ಅದಾನ. ಸೊ ಏಕ್ದಮ್ ಕಾಮ್ ಅದಾನ, ಅರ್ಜೆಂಟ್ ಎಲ್ಲೂ ಮಾಡಂಗಿಲ್ಲ, ಒದ್ರಾಡೋದು ಮಾಡೋದು, ಇರಿಟೇಟ್ ಆಗೋದು, ಇರಿಟೇಟ್ ಮಾಡೋದು ಯಾವುದೂ ಇಲ್ಲ. ಸೊ ಫೈನಲಿ ನಮ್ಮನ್ನು ಸೇಫಾಗಿ ಕರ್ಕೊಂಡು ಬಂದ ಮುರುಡೇಶ್ವರಕ್ಕೆ ನಾವಿಲ್ಲಿ ಬಂದೀವಿ ಈಗ. ಯಪ್ಪ, ಏನು ಬಿಸಿಲು ಅಂತೀರಿ, ಭಯಂಕರ ಅಂದ್ರೆ ಭಯಂಕರ ಬಿಸಿಲೈತಿ, ಒಟ್ಟು ತಡ್ಕೊಳಕ್ಕಾಗತ್ತಿಲ್ಲ. ಸಮುದ್ರ ದಂಡಿ ಅಂದ್ರೆ ಇನ್ನೇನು ಹೇಳಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಬಿಸಿಲು. ಮೊದಲಿಗೆ ನಾವು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡ್ವಿ, ಯಾಕಂದ್ರೆ ಬಿಸಿಲು ಭಾಳ ಇತ್ತು ಮತ್ತು ಸ್ಟೆಪ್ಸು ಭಾಳ ಅದಾವ, ಭಾಳ ಗುಡ್ಡದ ಮ್ಯಾಲೆ ಇದ್ದಂಗೆ ಐತಿ, ಭಾಳ ಹತ್ಬೇಕ್ರಿಪ್ಪ. ಅಂತೂ ಇಂತೂ ನಾವೆಲ್ಲರೂ ಜಲ್ದಿ ಜಲ್ದಿನ ಹೋಗಿ ದೇವ್ರದ್ದೆಲ್ಲ ದರ್ಶನ ಮಾಡ್ಕೊಂಡ್ವಿ. ನಾವು ನೋಡ್ರಿ ಈಗ ಶಿವ ಶಿವಂದ ಇದು ಮೂರ್ತಿ ಐತಲ್ಲ, ಅಲ್ಲಿ ಹತ್ತಾಕತ್ತೀವಿ. ದೂರದಿಂದ ನೋಡಿರ್ತೀವಿ ನಾವು, ಇದು ಫಸ್ಟ್ ಟೈಮ್ ಇಲ್ಲಿ ಮ್ಯಾಲೆಲ್ಲ ಹತ್ತಿ ನೋಡಿದ್ದು. ಎಷ್ಟು ಚಂದ ಅನ್ನಿಸ್ತೈತಿ ಇಲ್ಲಿಂದ ಸೀ ಶೋರ್ ಎಷ್ಟು ಚಂದ ಕಾಣಕತ್ತೈತಿ. ನಿಜವಾಗ್ಲೂ ರೀ, ನಿಜ ಹೇಳ್ತೀನಿ, ಭಾಳ ಚಂದ ಅನ್ನಿಸ್ತೈತಿ ಈ ಒಂದು ಪಾಯಿಂಟಿಂದ. ಸೊ ಇಲ್ಲೇ ಒಳಗೆ ಇದು ಇತ್ತು, ಒಂದು ಮ್ಯೂಸಿಯಂ ಥರ ಐತಿ ನೋಡ್ಬೋದು. ದೊಡ್ಡ ನಂದಿ, ಆಮೇಲೆ ಶಿವ ಆತ್ಮಲಿಂಗ ಕೊಡಾತಿರೋದು ರಾವಣಂಗ, ಎಲ್ಲ ಭಾಳ ಚಂದ ಮಾಡ್ಯಾರ ಇಲ್ಲಿ. ನಿಜವಾಗ್ಲೂ ಭಾಳ ಚಂದ ಐತಿ ಮುರುಡೇಶ್ವರ. ಸೊ ಇದು ನೋಡ್ಬೋದು ನೀವು, ಇದು ಗೋಪುರ ಐತಲ್ಲ, ಇದು ಹದಿನೆಂಟು ಅಂತಸ್ತಿಂದ ಐತಿ. ಮತ್ತು ಇಲ್ಲಿ ಲಿಫ್ಟ್ ವ್ಯವಸ್ಥೆನೂ ಮಾಡ್ಯಾರ. ಸೊ ನಾವು ಫಸ್ಟಿಗೆ ಟಿಕೆಟ್ ತೊಗೊಂಡಿದ್ದು ಮ್ಯೂಸಿಯಮ್ನಾಗ ಹೋದ್ವಿ. ಇದು ಇಲ್ಲಿ ಶಿವ ರಾವಣನ್ಗೆ ತನ್ನ ಆತ್ಮಲಿಂಗ ಕೊಟ್ಟಿದ್ದ ಸ್ಟೋರಿ ಏನೈತಲ್ಲ, ಅದನ್ನು ಫುಲ್ ಚಿತ್ರಸ್ಯಾರ. ಚಿತ್ರಸ್ಯಾರ ಅನ್ನೋದಕ್ಕಿಂತನೂ ಇಲ್ಲಿ ಮೂರ್ತಿಗಳ ಥರ ಮಾಡಿಟ್ಟಾರ. ಸೊ ನೀವು ಹೋಗ್ತಾ ನೋಡಾಕತ್ರ ಸಾಕು, ನಿಮಗೆ ಸ್ಟೋರಿ ಏನು ಅನ್ನೋದು ಪೂರಾ ಪೂರಾ ತಿಳಿತೈತಿ. ಅಷ್ಟು ಚಲೋ ಮಾಡ್ಯಾರ. ಇಲ್ಲಂದ್ರೂ ಎ ಸಿ ಇತ್ತಪ್ಪ, ಸೊ ಅದಕ್ಕೆ ಅಷ್ಟು ತ್ರಾಸ ಅಂತ ಅನಿಸ್ಲಿಲ್ಲ ನಮಗೆ. ಫುಲ್ ಎ ಸಿ ಐತಿ ಇಲ್ಲಿ.
ನಿಮಗಂತೂ ಶಿವ ರಾವಣಂಗೆ ಆತ್ಮಲಿಂಗ ಕೊಟ್ಟಿರುವಂಥ ಕತೆ ಗೊತ್ತೈತಿ. ಸೊ ಆತ ತಪಸ್ಸು ಮಾಡಿ ಆತ್ಮಲಿಂಗನ ಪಡಿತಾನ. ಬಟ್ ಶಿವ ಒಂದು ಷರತ್ತು ಹಾಕಿರ್ತಾನ, ಇದನ್ನು ನೀನು ನೆಲದ ಮೇಲೆ ಒಟ್ಟ ಸೋಕಿಸ್ಬಾರ್ದು ಅಂತ ಹೇಳಿ. ಆತ ಲಂಗೆ ಲಂಕೆ ತಲುಪೋಷ್ಟ್ರೊಳಗೆ ಏನಾಗ್ತೈತಿ, ಎಲ್ಲ ದೇವತೆಗಳು ಹೋಗಿ ಗಣೇಶನಿಗೆ ಹೇಳ್ತಾರೆ, ಸೊ ಆತ್ಮಲಿಂಗ ಅವನ ಕಡೆಯಿಂದ ವಾಪಸ್ ಇಸ್ಕೋಬೇಕಾಗೈತೆ ಅಂತ ಹೇಳಿ. ಸೊ ಲಂಕೆಗೆ ಅವನ್ನ ಹೋಗಬೇಕಾದ್ರೆ ಏನಾಗ್ತೈತಿ, ಗಣೇಶ ಅಲ್ಲಿ ಹೋಗ್ತಾನೆ. ಹಂಗೆ ಸಂಧ್ಯಾ ವಂದನೆ ಸಮಯ ಆಗಿರ್ತೈತಿ. ಅವಾಗ ರಾವಣ ಏನು ಮಾಡ್ತಾನೆ, ತನ್ನ ಕೈಯಲ್ಲಿರುವಂಥ ಆತ್ಮಲಿಂಗನ ಗಣೇಶನ ಕೈಯಾಗ ಕೊಟ್ಟು ನಾ ಸಂಧ್ಯಾ ವಂದನೆ ಮಾಡಿ ಬರ್ತೀನಿ ಅಂತ ಹೇಳಿ ಹೋಗ್ತಾನೆ. ಆದ್ರೆ ಗಣೇಶ ಹೇಳ್ತಾನೆ, ನಾ ಮೂರು ಸರ್ತಿ ಕೂಗೋದ್ರ ಮ್ಯಾಗ ನೀ ಬರ್ಬೇಕಂತ ಹೇಳಿ. ಬಟ್ ಅವನ್ನ ಸಂಧ್ಯಾ ವಂದನೆ ಮಾಡ್ಬೇಕಾದಾಗ ಗಣೇಶ ಏನು ಮಾಡ್ತಾನೆ, ಎರಡು ಸರ್ತಿ ಸಣ್ಣಾಗಿ ಕೂಗ್ತಾನೆ, ಆಮೇಲೆ ಮೂರನೇ ಸರ್ತಿ ಸ್ವಲ್ಪ ಜೋರಾಗಿ ಕೂಗ್ತಾನೆ. ಬಟ್ ಅವನ ರಾವಣ ಬರೋದಕ್ಕಿಂತ ಮುಂಚೆನ ಏನು ಮಾಡಿಬಿಡ್ತಾನೆ ಗಣೇಶ, ಆ ಆತ್ಮಲಿಂಗನ ನೆಲದ ಮೇಲೆ ಇಟ್ಬಿಡ್ತಾನೆ. ಅವಾಗ ರಾವಣನ್ಗೆ ಭಾಳಷ್ಟು ಕೋಪ ಬರ್ತೈತಿ. ಕೋಪ ಬಂದ ಗಣೇಶನ ತಲೆಗೆ ಒಂದು ಗುದ್ದು ಗುದ್ದುತ್ತಾನ. ಸೊ ಇವತ್ತು ನಿಮಗೆ ಗೊತ್ತ, ಗಣೇಶನ ತಲೆ ಯಾವತ್ತು ರೌಂಡ್ ಥರ ಇಲ್ಲ, ಒಂಥರ ತಲೆ ಮೇಲೆ ಚಪ್ಪಟೆ ಆಕಾರದೊಳಗೆ ಐತಿ. ಸೊ ಅವ್ನ ತಂದೆ ಎಲ್ಲ ಬಲ ಹಾಕಿ ಆತ್ಮಲಿಂಗನ ಎತ್ಕೊಳ್ಳೋಕೆ ನೋಡ್ತಾನೆ, ಬಟ್ ಅವನ ಕಡೆಯಿಂದ ಸಾಧ್ಯನ ಆಗಂಗಿಲ್ಲ. ಬಟ್ ಆತ್ಮಲಿಂಗನ ಜೋರಾಗಿ ಎಳ್ದಾಗ ಅದು ತುಂಡುಗಳಾಗ್ಬಿಡ್ತಾವ. ಮಹಾಬಲೇಶ್ವರನ ರೂಪದೊಳಗೆ ಅದು ಗೋಕರ್ಣನ್ಯಾಗ ನೆಲೆಸ್ತೈತಿ. ನೆಕ್ಸ್ಟ್ ಸಜ್ಜೇಶ್ವರ, ಆಮೇಲೆ ಧಾರೇಶ್ವರ ಮತ್ತು ಗುಣವಂತೇಶ್ವರ ಅಂಥೇಳಿ ಆಗ್ತಾವ ಅವು ತುಣುಕುಗಳ. ಮತ್ತು ಆತ್ಮಲಿಂಗಕ್ಕೆ ಹೊದಿಸಿದಂಥ ಪವಿತ್ರ ಬಟ್ಟೆ ಈ ಒಂದು ಮುರುಡೇಶ್ವರದ್ನ್ಯಾಗ ಬೀಳ್ತೈತಿ ಅಂತ ಹೇಳಿ ಒಂದು ಕತೆ ಐತಿ. ಗೋಪುರದೊಳಗೆ ಲಿಫ್ಟಿಂದ ಬಂದ್ರೆ ಅಂದ್ರೆ ಸೊ ನೋಡ್ಬೋದು ನೀವು ಇಡೀ ವ್ಯೂ ಎಷ್ಟು ಚಂದ ಕಾಣ್ತೈತಿ. ಮತ್ತು ಇದು ಮುರುಡೇಶ್ವರದ ಸುತ್ತಲೂ ಅರಬ್ಬಿ ಸಮುದ್ರ ಸುತ್ತುವರ್ದೈತಿ. ಹಂಗೆ ಈ ಪ್ರತಿಮೆ ಒಂದು ಸರ್ತಿ ಸಿಡ್ಲಿನ ಬಡ್ತಕ್ಕೆ ಹಾನಿ ಒಳಗಾಗಿತ್ತು. ಬಟ್ ಈಗಲ್ಲಿ ಅದ್ರ ಬಲಗೈ ಕಡೆ ಸರ್ಪಾನ್ ಕಟ್ಟಿ ಲೈಕ್ ಹಾನಿ ಗೊತ್ತಾಗ್ಲಾರ್ದಂಗೆ ಮಾಡ್ಯಾರ. ಇನ್ಯಾವತ್ತೂ ಏನೂ ಪ್ರಾಬ್ಲಮ್ ಆಗಂಗಿಲ್ಲ ಅಂತ ಅನ್ನಿಸ್ತೈತಿ. ಬಟ್ ಓವರಾಲ್ ನಮ್ಮದು ಟ್ರಿಪ್ ಮಾತ್ರ ಭಾಳ ಸಖತ್ತಾಗಿ ಇತ್ತು. ಸೊ ನಾವು ಇದನ್ನೆಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು, ಸೊ ನಮ್ಮ ಧಾರವಾಡ ಬಂದು ಸೇರಿದ್ವಿ.